ನಮಸ್ತೆ ಫ್ರೆಂಡ್ಸ್, ಆವಿಷ್ಕಾರಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಪಾಲಕ್ ಸೊಪ್ಪಿನ ಮಜ್ಜಿಗೆ ಹುಳಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡುವಂಥದ್ದು, ತುಂಬ ಈಸಿಯಾಗೂ ಆಗುತ್ತೆ ಮತ್ತು ತುಂಬ ನ್ಯೂಟ್ರಿಷಿಯಸ್ಸು, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಕರಾವಳಿ ಕಡೆ ಮಾಡೋ ಮೆಥಡಲ್ಲಿ, ಟ್ರೆಡಿಷ್ನಲ್ ಮೆಥಡಲ್ಲಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹಚ್ಕೊಳ್ತಾ ಇದ್ದೀನಿ. ಇದೇ ಮಜ್ಜಿಗೆ ಹುಳಿನ ಪಾಲಕ್ ಸೊಪ್ಪು ಅಲ್ಲದೆ ದಂಟಿನ ಸೊಪ್ಪು, ಅರಿವೆ ಸೊಪ್ಪು, ಯಾವ ಸೊಪ್ಪನ್ನು ಬಳಸಿ ಕೂಡ ಮಾಡ್ಬೋದು ಇದೇ ಮೆಥಡಲ್ಲಿ. ಆದರೆ ಮೆಂತ್ಯ ಸೊಪ್ಪು ಬೇಡ, ಮೆಂತ್ಯ ಸೊಪ್ಪು ಇದಕ್ಕೆ ಸೂಟ್ ಆಗಲ್ಲ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ ತುರಿ ಹಾಕಿದ್ದೀನಿ ಒಂದು ಬಟ್ಲು ಪೂರ್ತಿ. ಕರಾವಳಿ ಸ್ಟೈಲ್ ಆದ್ದರಿಂದ ಕಾಯಿ ಜಾಸ್ತಿ ಬಳಸ್ತಾರೆ. ಬೇರೆ ನಮ್ಮ ಕಡೆ ಅಂದರೆ ಬಯಲುಸೀಮೆ ಕಡೆ ಮಾಡೋ ಮೆಥಡ್ ಆದರೆ ಕಡಲೆಬೇಳೆನ ನೆನೆಸಿ ಹಾಕ್ತಾರೆ ಮಜ್ಜಿಗೆ ಹುಳಿಗೆ. ಕರಾವಳಿ ಸೈಡು ಕಡಲೆಬೇಳೆ ಬಳಸಲ್ಲ, ಕಾಯಿ ಆಮೇಲೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಅಕ್ಕಿನ ಹುರಿದು ಇಟ್ಕೊಂಡಿದ್ದೀರಿ, ಅಕ್ಕಿ ಹಾಕ್ತಾರೆ ಹೊಂದ್ಕೊಳ್ಳೋಕ್ಕೋಸ್ಕರ ಅಕ್ಕಿ ಹಾಕೋದು. ಮತ್ತು ಕಾಳು ಮೆಣಸು ಒಂದು ಕಾಲು ಟೀ ಚ ಸ್ಪೂನಷ್ಟು. ಇದು ಯಾವುದನ್ನು ಹುರಿಯೋ ಅಗತ್ಯ ಇಲ್ಲ, ಎಲ್ಲನೂ ಹಸಿಯಾಗೇ ಹಾಕ್ಕೊಳ್ಳೋದು. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಅವ್ರವ್ರ ಇಷ್ಟದ ಪ್ರಕಾರ ಹಾಕ್ಕೊಳ್ಬೋದು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈಗ ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಬೇಕು. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಈಗ ಹಚ್ಚಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಪಾಲಕ್ ಸೊಪ್ಪು ಬೇಗ ಬೆಂದ್ಬಿಡುತ್ತೆ, ಬೇಗ ಬಾಡುತ್ತೆ. ಇದಕ್ಕೆ ತುಂಬ ನೀರು ಹಾಕಿ ಏನು ಬೇಯಿಸೋದು ಬೇಡ, ಇದು ಬೇಯೋವರೆಗೂ ಸ್ವಲ್ಪ ಬಿಡಬೇಕು. ಸ್ವಲ್ಪ ನೀರು ಚುಮುಕಿಸ್ಬಿಟ್ಟು ಮುಚ್ಚಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸೋಣ. ತುಂಬ ಏನು ನೀರು ಹಾಕೋದು ಬೇಡ, ಈ ಥರ ಚುಮುಕಿಸ್ತೀನಿ ಅಷ್ಟೇ ನೀರು. ಅದರಲ್ಲೇ ಸುಮಾರು ನೀರಿನ ಅಂಶ ಇರುತ್ತೆ, ನೀರು ಬಿಟ್ಕೊಳ್ಳುತ್ತೆ. ಇದನ್ನೀಗ ಮುಚ್ಚಿಟ್ಟು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಫ್ಲೇಮ್ ಕಡಿಮೆ ಮಾಡಿ ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ. ಪಾಲಕ್ ಸೊಪ್ಪು ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿ ರುಬ್ಬಿರೋ ಮಿಶ್ರಣನ ಸೇರಿಸ್ತಾ ಇದ್ದೀನಿ.
ಇದು ಕುದ್ದಿದ್ದೆಲ್ಲ ಆದಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಸ್ವಲ್ಪ ಮಾಡುವಾಗ ನೀರು ಹೆಚ್ಚಿಗೆನೇ ಹಾಕಿದ್ರೆ ಒಳ್ಳೆಯದು. ಈಗ ಇದಕ್ಕೆ ಇನ್ನೂ ನೀರು ಹಿಡಿಯುತ್ತೆ. ಇನ್ನೊಂಚೂರು ನೀರು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪಿನ ಯಾವುದೇ ಅಡುಗೆಗೂ ಉಪ್ಪು ಜಾಸ್ತಿ ಹಿಡಿಸೋಲ್ಲ. ಒಂದು ಕಟ್ಟು ಪಾಲಕ್ ಸೊಪ್ಪು ಬಳಸಿ ಮಾಡಿರೋ ಈ ಮಜ್ಜಿಗೆ ಹುಳಿ ಸುಮಾರು ಒಂದು ನಾಲ್ಕು ಜನಕ್ಕೆ ಸಫಿಷಿಯೆಂಟಾಗಿ ಊಟಕ್ಕಾಗುವಷ್ಟು ಆಗುತ್ತೆ. ಈಗ ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇದೀಗ ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ಮಜ್ಜಿಗೆನ ಹಾಕಬೇಕು. ತುಂಬ ನೀರಂಗೂ ಮಾಡ್ಕೊಳ್ಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಒಂದು ಈ ಗ್ಲಾಸಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಮಜ್ಜಿಗೆ ಹಾಕಿದೆ. ಮಜ್ಜಿಗೆ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸ್ಬಾರ್ದು. ಒಂದೇ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು ಸ್ಟವ್ನ. ನೋಡಿ, ಒಂದು ಕುದಿ ಬಂತು ಮಜ್ಜಿಗೆ ಹಾಕಿದ್ಮೇಲೆ. ಇದೀಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಕಡೆಯದಾಗಿ ಒಂದು ಒಗ್ಗರಣೆ ಕೊಡೋಣ. ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಹಿಂಗು. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಬಳಸಲ್ಲ, ಹಿಂಗಿನ ಒಗ್ಗರಣೆ. ಭಾಳ ಸಿಂಪಲ್ಲಾಗಿ ಮಾಡುವಂಥ ಮಜ್ಜಿಗೆ ಹುಳಿ ಇದು. ಒಣಮೆಣಸಿನ್ಕಾಯಿ. ಈಗ ಪಾಲಕ್ ಸೊಪ್ಪಿನ ಮಜ್ಜಿಗೆ ಹುಳಿ ರೆಡಿ ಆಯಿತು. ಪಾಲಕ್ ಸೊಪ್ಪಲ್ಲಿ ಐರನ್, ಕ್ಯಾಲ್ಶಿಯಂ ಎಲ್ಲ ಜಾಸ್ತಿ ಇರೋದ್ರಿಂದ ಪಾಲಕ್ ಸೊಪ್ಪನ್ನು ಸಾಧ್ಯವಾದಷ್ಟು ನಮ್ಮ ಊಟದಲ್ಲಿ ಹೆಚ್ಚು ಸೇರಿಸಿದ್ರೆ ಒಳ್ಳೆಯದು. ಹಿಮೋಗ್ಲೋಬಿನ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಪಾಲಕ್ ಸೊಪ್ಪು ಬಳಸಿ ಎಷ್ಟೊಂದು ಡಿಶಸ್ನ ನಮ್ಮ Avishkara ಚಾನಲಲ್ಲಿ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಚೆಕ್ ಮಾಡಿ. ಹಾಗೆ ಪಾಲಕ್ ಮಜ್ಜಿಗೆ ಹುಳಿ ಕೂಡ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಕೊಡಿ ಈ ರೆಸಿಪಿಗೆ. ಇದೇ ಥರ ಯೂನಿಕ್ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. Thank you.